ನಮಸ್ತೆ. ಈ ದಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಪ್ರಕೃತಿಯನ್ನು ಉಳಿಸಬೇಕು ಎಂಬ ಒಂದು ನಮಸ್ತೆ ನನ್ನ ಆತ್ಮೀಯ ಬಂಧುಗಳೇ, ಇಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಇವತ್ತು ಇಡೀ ದೇಶದಲ್ಲೇ ಅರಣ್ಯಗಳನ್ನು ಸಂರಕ್ಷಣೆಯಿಂದ ಇಡೋ ಇಡುವಂಥದ್ದು ಮತ್ತು ಆ ಕಾಡಿನ ವನದಲ್ಲಿರುವಂಥ ಪ್ರಾಣಿ ಪಕ್ಷಿಗಳನ್ನ ಸಂರಕ್ಷಣೆ ಮಾಡುವಂಥದ್ದು, ಆ ಕಾಡಿನ ವನದಲ್ಲಿರುವಂಥ ಹಲವು ಪ್ರಭು ವಿಗ್ರಹಗಳನ್ನ ಪೂಜೆ ಮಾಡುವಂಥದ್ದಾಗಿರ್ಬೋದು. ಇವತ್ತು ಅರಣ್ಯ ಅಧಿಕಾರಿಗಳು ಮತ್ತು ಅರಣ್ಯದ ಸಿಬ್ಬಂದಿಯವರು ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಬಂಧುಗಳೇ, ಪ್ರತಿಯೊಬ್ಬರು ಕೂಡ ಕಾಡಿನ ವನ ಬೆಳೆಸುವಂಥದ್ದು, ಗಿಡ ಮರಗಳನ್ನ ಬೆಳೆಸುವಂಥದ್ದು, ಇವೆಲ್ಲವೂ ಕೂಡ ಅರಣ್ಯದ ಸಿಬ್ಬಂದಿಗೆ ಸಂಬಂಧಪಟ್ಟಿರುತ್ತೆ. ಹಾಗೆಯೇ ನಮ್ಮ ಮಾಗಡಿ ತಾಲೂಕಿನ ಎಲ್ಲ ಪ್ರಾಣಿ ಪಕ್ಷಿ ಪಕ್ಷಿಗಳಿಗೆ ಹಸಿವು ನೀಗಿಸಲು ಅಂತಲೇ ಹಲವು ದಿನಗಳಿಂದ ಮತ್ತು ತಿಂಗಳುಗಳ ವರ್ಷಗಳಿಂದ ಹಣ್ಣಿನ ಗಿಡಗಳನ್ನ ಸಾವನದುರ್ಗ ಅರಣ್ಯದಲ್ಲಿ ನೆಡ್ತಾ ಬಂದಿದ್ದಾರೆ. ಇವತ್ತು ಒಂದು ಮುನ್ನೂರಿಂದ ಐನೂರು ಹಣ್ಣಿನ ಗಿಡಗಳನ್ನ ಅರಣ್ಯದಲ್ಲಿ ಹಾಕುವಂಥ ಸೇವೆಗಳನ್ನು ಕೂಡ ಮಾಡಿದ್ದಾರೆ. ಯಾಕೆಂದರೆ ಪಶು ಪಕ್ಷಿಗಳಿಗೆ ಹಸಿವು ನೀ ಹಸಿವಿಗಾಗಿ ಮತ್ತು ಅವುಗಳ ಆಹಾರಕ್ಕಾಗಿ ಈ ಸೇವೆಗಳನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾನು ದಿನನಿತ್ಯ ಕೂಡ ನನ್ನ ಅರಣ್ಯದ ಸಿಬ್ಬಂದಿಯವರಿಗೆ ಕೇಳ್ಕೊಳ್ಳೋದು ಏನು ಅಂದರೆ, ಪ್ರಕೃತಿಯನ್ನು ಕಾಪಾಡುವಂಥ ಸೇವೆ ಸೈನಿಕರದು ಮತ್ತು ಈ ನಾಡಿನ ಅರಣ್ಯದ ಸಿಬ್ಬಂದಿಯವರಿಗೆ ಒಂದು ಸಲ್ಲುತ್ತೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ಈ ದಿನ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಎಲ್ಲವೂ ಕೂಡ ಆ ದೇವರಿಗೆ ಸಮರ್ಪಣೆಯಾಗಲಿ ಅಂತ ಹಲವು ಪೂಜೆಗಳನ್ನು ಮಾಡಿ ಅರಣ್ಯದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ತುಂಬ ಧನ್ಯವಾದಗಳು. ನಮಸ್ತೆ. ಈ ದಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಪ್ರಕೃತಿಯನ್ನು ಉಳಿಸಬೇಕು ಎಂಬ ಒಂದು ನಂಬಿಕೆ ಇಟ್ಕೊಂಡು ಇವತ್ತು ನಮ್ಮ ಮಾಗಡಿ ತಾಲೂಕಿನ ಸಾವನದುರ್ಗ ಅರಣ್ಯದ ಸಿಬ್ಬಂದಿಗಳು ಮತ್ತು ನಮ್ಮ ಸಿದ್ದಪ್ಪರಾಗಿರ್ಬೋದು, ನಮ್ಮ ಮೇಡಮರಾಗಿರ್ಬೋದು, ಮತ್ತು ಹಲವು ಅರಣ್ಯದ ಅಧಿಕಾರಿಗಳಾಗಿರ್ಬೋದು, ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನ ತಿಳಿಸುತ್ತಾ ಇವತ್ತು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಹಲವು ಗಣ್ಯರಿಗೆ ಮತ್ತು ನಮ್ಮ ನಾಡಿನ ಕೆಂಪೇಗೌಡರಾದಂಥ ಏಕೈಕ ವ್ಯಕ್ತಿಯಾದಂಥ ಒಂದು ಕೆಂಪೇಗೌಡರಿಗೆ ಇವತ್ತು ಪೂಜೆಯನ್ನು ಸಲ್ಲಿಸಿ ಆ ಪ್ರಭು ಕೆಂಪೇಗೌಡರಿಗೆ ಒಂದು ಮಂಗಳಾರತಿಯನ್ನು ಮಾಡಿ ಇವತ್ತು ಈ ಅರಣ್ಯದ ವನದಲ್ಲಿ ಹಲವು ಸೇವೆಗಳನ್ನು ಮಾಡ್ತಾ ಇರುವಂಥ ನನ್ನ ಅರಣ್ಯದ ಸಿಬ್ಬಂದಿಯವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.